ಸಮಯದ ಅಭಾವ ಆಗಿರೋದ್ರಿಂದ ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ, ಇವತ್ತು ಅಮಾವಾಸ್ಯೆ ಬೇರೆ ಇರೋದ್ರಿಂದ ಮಠಕ್ಕೆ ನಿರಂತರವಾಗಿ ಜನಗಳು ಬರ್ತಾ ಇರೋದ್ರಿಂದ ಯಾರು ಅನ್ಯತಾ ಭಾವಿಸಲ್ಲ ಅನ್ನುವಂಥ ಮಾತುಗಳನ್ನ ಸೂಚ್ಯವಾಗಿ ತಿಳಿಸುವುದರ ಮೂಲಕ ನಮ್ಮ ನಾಡಿಗೆ ಬೇಕಾಗಿರುವಂಥ ಮೂಲ ಕಲೆ, ನಮ್ಮ ನಾಡು ಉತ್ಪತ್ತಿಯಾಗಿರುವಂಥ ಮೂಲ ಕಲೆ ಅದು ಜನಪದ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದೇ. ಅಂಥ ಜನರ ಮಾತುಗಳಿಂದ, ಜನರ ನಾಡ್ನುಡಿಗಳಿಂದ, ಜನರ ವೇದವಾಕ್ಯಗಳೇ ಜನಪದಗಳಾಗಿ ನಿರ್ಮಾತೃಗಳಾಗಿರುವಂಥ ಅವೆಲ್ಲ ವಿಚಾರಗಳನ್ನ ನಾವೆಲ್ಲ ಗಮನಿಸ್ಕೊಂಡು ಬರ್ಬೇಕಾಗದೆ. ಕುರಿತೋದದಯಂ ಕಾವ್ಯ ಪರಿಣಿತ ಮತಿಗಳ್ ಕನ್ನಡ ನಾಡವರ್ಗಳನ್ನುವಂಥ ಪಂಪನ ವಿಚಾರವನ್ನ ನಾವೆಲ್ಲ ಗಮನಿಸ್ಬೇಕಾಗ್ತದೆ. ಅಂಥ ಜನಪದ ಕಲೆಯೇ ಈ ಒಂದು ಆ ಕಾರ್ಯಕ್ರಮದ ನೂತನ ಪದಾಧಿಕಾರಿಗಳ ಪದಗ್ರಹಣ ಅನ್ನುವಂಥ ಗಳಿಗೆಯಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಅಂಥ ಒಂದು ಈ ಶುಭ ಗಳಿಗೆಯಲ್ಲಿ ಮೋಹನರಾಗ ಮತ್ತು ಅಮೃತಧಾರೆ ಎನ್ನುವಂಥ ಕವನ ಸಂಕಲನಗಳನ್ನ ನಮ್ಮ ಡಿ ಎನ್ ಅಕ್ಕಿ ಸರ್ ಅವರಿಂದ ಲೋಕಾರ್ಪಣೆಗೊಂಡಿರುವಂಥದ್ದು ಬಹಳ ವಿಶೇಷವಾಗಿರುವಂತಹದ್ದು. ನೀವೆಲ್ಲರೂ ವಿದ್ಯಾರ್ಥಿಗಳು ಕೂತಿದ್ದೀರಿ. ನಾನು ದೊಡ್ಡವ್ರಿಗಿಂತ ದೊಡ್ಡವರಿಗೆ ಹೇಳೋಕ್ಕಿಂತ ಹೆಚ್ಚಿನದಾಗಿ ವಿದ್ಯಾರ್ಥಿಗಳನ್ನ ಕುರಿತು ಹೇಳ್ತಿದ್ದೀನಿ. ನೆನಪಲ್ಲಿಟ್ಟುಕೊಳ್ಬೇಕು. ಈ ಕೃತಿಯನ್ನ ಯಾರು ಲೋಕಾರ್ಪಣೆಯನ್ನ ಮಾಡಿದಾರಲ್ಲ ನಮ್ಮ ಡಿ ಎನ್ ಅಕ್ಕಿ ಸರ್ ಅವರು, ನೋಡಕ್ಕೆ ಇಷ್ಟ ಸಾದಾ ಸೀದಾ ಅದಾರಲ್ಲ, ಅವರು ಬರೆದಿರುವಂತ ಸಾಹಿತ್ಯದ ಮೇಲೆ ಇಬ್ರು ಪಿ ಎಚ್ ಡಿ ಮಾಡಿದಾರ. ನೆನಪಲ್ಲಿಟ್ಟುಕೊಳ್ಳಿ, ಇಬ್ರು ಪಿ ಎಚ್ ಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೂರು ಜನ ಎಂ ಫಿಲ್ ಮಾಡಿದ್ದಾರೆ. ಮೂರು ಜನ ಎಂ ಫಿಲ್ ಅನ್ನ ಮಾಡಿರುವಂಥ ಅಂಥ ಶ್ರೇಷ್ಠವಾಗಿರುವಂಥ ಸಾಹಿತ್ಯ ನಮ್ಮ ಡಿ ಎನ್ ಅಕ್ಕಿ ಸರ್ ಅವರು. ನೂತನ ನಮ್ಮ ಇಲ್ಲೇ ಪಕ್ಕದೊಳಗಿರುವಂಥ ಗೋಗಿಯವರು ಅನ್ನುವಂಥದ್ದನ್ನ ಯಾರೂ ಮರಿಬಾರದು ಅನ್ನುವಂಥ ಮಾತನ್ನ ತಿಳಿಸಿ, ಮಳ್ಳಿಯೊಳಗ ಈ ಸುತ್ತಮುತ್ತ ಭಾಗದೊಳಗ ಶಾಸನಗಳ ಬಗ್ಗೆಯೂ ಸಹಿತ ಅಷ್ಟೇ ಇತಿಹಾಸ ತ ಅವರು ಆಗ್ಲೇ ಹೇಳ್ತಿದ್ರು ಮಠಕ್ಕೆ ಬಂದಾಗ, ಇತಿಹಾಸ ತಜ್ಞ ಇತಿಹಾಸ ತಜ್ಞ ಅಂತ ನನ್ನ ಕರೀತಾರೆ ಅಂತ. ಬಹುಶಃ ನನಗನಿಸ್ತಿದೆ, ಇನ್ನು ಅವ್ರಿಗನದೆ ಇನ್ಯಾರಿಗನಬೇಕಂತ ಪ್ರಶ್ನೆ ಬರ್ತಿದೆ. ಅಂತ ಆ, ಸೂಕ್ತವಾಗಿರುವಂಥ ಒಬ್ಬ ವ್ಯಕ್ತಿತ್ವಗಳ ಕಡೆಯಿಂದ, ವ್ಯಕ್ತಿಯಲ್ಲ ಒಬ್ಬ ವ್ಯಕ್ತಿತ್ವದ ಕಡೆಯಿಂದ ಈ ಕೃತಿಯನ್ನು ಲೋಕಾರ್ಪಣೆಯನ್ನ ಗೈಸಿದರಲ್ಲ ನಮ್ಮ ಮಲ್ಲಿಕಾರ್ಜುನ ಆಲ್ಮೇಲ್ ಅವರು, ಅವ್ರಿಗೂ ಕೂಡ ನಿಮ್ಮ ಜೋರಾದ ಚಪ್ಪಾಳೆ ಅನ್ನುವಂಥದ್ದನ್ನ ನಾವು ಕೊಡ್ಲೇಬೇಕಾಗ್ತದೆ. ಅಂತಹ ಎಲ್ಲ ಕವನ ಸಂಕಲನಗಳನ್ನ ತಾವೆಲ್ಲ ಓದ್ಬೇಕು. ಸಿದ್ದಯ್ಯ ಪುರಾಣಿಕರ ವಚನಗಳನ್ನ ರಚನೆ ಮಾಡ್ತಾರೆ, ಬಹಳ ಚಲೋ. ಕೃತಿಕಾರನ ಜೀವನ ಮುಗಿದು ಹೋಗಬಹುದಾಗಲಿ ಕೃತಿಯ ಜೀವನ ಮುಗಿಯಬಹುದೇ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಪಂಪ ನಮ್ಮ ಕಣ್ಣೆದುರಿಗೆ ಇಲ್ಲ, ಅಲ್ಲಮಾಪ್ರಭುಗಳು ನಮ್ಮ ಕಣ್ಣೆದುರಿಗಿಲ್ಲ, ದಾಸ ಪರಂಪರೆ ನಮ್ಮ ಕಣ್ಣೆದುರಿಗಿಲ್ಲ. ಆದ್ರೆ ಅವ್ರು ಕೊಟ್ಟಿರುವಂತ ಆ ಒಂದು ಆ ಸಾಹಿತ್ಯ ಇದೆಯಲ್ಲ, ಇವತ್ತಿಗೂ ನಮ್ಮನ್ನ ಜೀವಂತವಾಗಿರಕ ಅದೇ ಒಂದು ದೊಡ್ಡ ಸಾಕ್ಷಿ ಆಗಿದೆ. ಕವಿ ಬರೀತಾನೆ, ಯಾತಕ್ಕಾಗಿ ನಾನು ರಚನೆಗಳನ್ನ ಮಾಡ್ತೀನಿ ಅಂದ್ರೆ ಜನ ಬದುಕಲೋಸುಗ ನಾನು ಕಾವ್ಯವನ್ನ ರಚನೆ ಮಾಡ್ತೀನಿ ಅಂತ ಬರೀತಾನೆ. ಹಾಗ ಜನಪದ ಸಾಹಿತ್ಯವು ಕೂಡ ಯಾಕೆ ರಚನೆ ಆಗ್ಯದೆ ಅಂದ್ರೆ ನಮ್ಮ ಸಂಸ್ಕೃತಿ ಸಂಸ್ಕಾರ ಮುಂದಿನ ನಾಡ ಜನಕ್ಕೆ ಗೊತ್ತಾಗಬೇಕಾಗ್ಯದ. ಆಚಾರ ಕರಸಾಗಿ ನೀತಿಗೆ ಪ್ರಭುವಾಗಿ ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ನೀ ಜಗಕ್ಕೆಲ್ಲ ಅಂದರ್ ಹೊರತಾಗಿ ಜ್ಯೋತಿ ಆರ್ಸವ ಯಾರು ಆಗಬೇಡ ಅಂತ ಹೇಳಿಲ್ಲ. ಹೇಳುವ ತಾತ್ಪರ್ಯ ಇಷ್ಟೇ, ಜನಪದ ಕಲೆ ಜನಪದ ಸಾಹಿತ್ಯ ಬಾಯಿಂದ ಬಾಯಿಗೆ ಕಿವಿಯಿಂದ ಕಿವಿಗೆ ಬಂದಿರುವಂಥ ಈ ಕಲೆಯನ್ನ ನಾವೆಲ್ಲರೂ ಆರಾಧಿಸ್ಬೇಕಾಗ್ಯದೆ, ಪೂಜಿಸ್ಬೇಕಾಗ್ಯದೆ. ಹಂಗಂತ ಹೇಳಿ ಜಗಲಿ ಮ್ಯಾಲಿಟ್ಟಲ್ಲ, ಅದು ಮಾತಿನಿಂದ ನಮ್ಮ ನಡವಳಿಕೆಯಿಂದ ಆಗಬೇಕು ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ ಕವನ ಸಂಕಲನಗಳನ್ನ ರಚನೆ ಮಾಡಿರುವಂಥ ನಮ್ಮ ಮಲ್ಲಿಕಾರ್ಜುನ್ ಎಸ್ ಆಲ್ಮೇಲ್ ಅವರು ಮತ್ತೆ ನಮ್ಮ ಸೂಗಮ್ಮ ಅವರು ಸಹೋದರಿಯವರು, ಅವರಿಬ್ಬರಿಂದ ಕೂಡ ಇನ್ನೂ ಉನ್ನತೋನ್ನತವಾಗಿರುವಂಥ ಕಾವ್ಯ ಹೊರಹೊಮ್ಮಲಿ. ಮುಂದಿನ ಡಿಸೆಂಬರ್ ಅಲ್ಲಿ ಆಗ್ಲೇ ಹೇಳ್ತಾ ಇದ್ರು, ಡಿಸೆಂಬರ್ ಒಂದನೇ ತಾರೀಕೇನು ದಾವಣಗೆರೆಯಲ್ಲಿ ಒಂದು ನೂತನ ಕವನ ಸಂಕಲನ ಹೊಂಗನಸು ಅನ್ನುವಂಥ ಕವನ ಸಂಕಲನ ಅಲ್ಲಿಯೂ ಕೂಡ ಲೋಕಾರ್ಪಣೆ ಆಗುವಂಥದ್ದಿದೆ, ಬೆಂಗಳೂರಲ್ಲಿ ಲೋಕಾರ್ಪಣೆ ಆಗುವಂಥದ್ದಿದೆ ಅಂತ ಹೇಳಿದ್ರು. ಬಹಳ ಹೆಮ್ಮೆ ಬರ್ತದೆ. ಅದು ನಮ್ಮ ಗ್ರಾಮ ಯಡ್ರಾಮಿಯ ಕೀರ್ತಿ, ಯಡ್ರಾಮಿಯ ಸಾಹಿತ್ಯ ದಾವಣಗೆರೆಗೂ ಹೋಗ್ಲಿ, ಬೆಂಗಳೂರಿಗೂ ಹೋಗ್ಲಿ, ಮೈಸೂರಿಗೂ ಹೋಗ್ಲಿ, ನಮ್ಮ ಕರ್ನಾಟಕದಾದ್ಯಂತ ಪಸರಿಸಲಿ ಅನ್ನುವಂಥ ಮಾತನ್ನ ತಿಳಿಸಿ ಯಾರೂ ಅನ್ಯತಾ ಭಾವಿಸದ ಹಾಗೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ತೆರಳುವಂಥವನಾಗ್ತಿದ್ದೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ.